ಕೃಷಿ ಭಾಗ್ಯ ಯೋಜನೆಯು ಕರ್ನಾಟಕ ಸರ್ಕಾರದ ಮಹತ್ವದ ಗುಚ್ಛ ಯೋಜನೆಯಾಗಿದ್ದು, ರಾಜ್ಯದ ಮಳೆಯಾಶ್ರಿತ ಕೃಷಿಯನ್ನು ಸುಸ್ಥಿರ ಕೃಷಿಯನ್ನಾಗಿ ರೂಪಾಂತರಗೊಳಿಸುವುದು ಪ್ರಮುಖ ಉದ್ದೇಶವಾಗಿದೆ. ಸಮರ್ಪಕ ಮಳೆ ನೀರಿನ ಸಂಗ್ರಹಣೆ ಹಾಗೂ ಉಪಯುಕ್ತ ಬಳಕೆ ಪದ್ಧತಿಯಿಂದ ಕೃಷಿ ಉತ್ಪಾದಕತೆಯನ್ನು ಉತ್ತಮಪಡಿಸುವುದು ಮತ್ತು ಆದಾಯ ಹೆಚ್ಚಿಸುವುದು ಇದರ ಇನ್ನೊಂದು ಗುರಿ. ಮಳೆ ನೀರನ್ನು ವ್ಯರ್ಥ ಮಾಡದೆ ಆಯ್ದ ಸ್ಥಳದಲ್ಲಿ ಕೃಷಿ ಹೊಂಡ ತೆಗೆದು ಜಲ ಸಂಗ್ರಹಿಸಿ ಬೆಳೆಗಳ ಸಂದಿಗ್ಧ ಹಂತದಲ್ಲಿ ರಕ್ಷಣಾತ್ಮಕ ನೀರಾವರಿ ಒದಗಿಸುವುದು ಇದರ ಇನ್ನೊಂದು ಉದ್ದೇಶ. ಕೃಷಿ ಭಾಗ್ಯ ಯೋಜನೆಯಡಿ ಒದಗಿಸಲಾಗುವ ಸೌಲಭ್ಯಗಳು ಅಥವಾ ಘಟಕಗಳು ಯಾವ್ಯಾವುದೆಂದರೆ ಕ್ಷೇತ್ರ ಬದು ನಿರ್ಮಾಣ, ನೀರು ಸಂಗ್ರಹಣಾ ರಚನೆ ಅಥವಾ ಕೃಷಿ ಹೊಂಡ, ನೀರು ಇಂಗದಂತೆ ತಡೆಯಲು ಪಾಲಿಥಿನ್ ಹೊದಿಕೆ, ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ, ಜಿಐ ವೈರ್ ಫೆನ್ಸಿಂಗ್, ಹೊಂಡದಿಂದ ನೀರು ಎತ್ತಲು ಡೀಸೆಲ್, ಪೆಟ್ರೋಲ್ ಅಥವಾ ಸೋಲಾರ್ ಪಂಪ್ ಸೆಟ್, ನೀರನ್ನು ಬೆಳೆಗೆ ಹಾಯಿಸಲು ಸೂಕ್ಷ್ಮ ನೀರಾವರಿ ಘಟಕ. ಚಿತ್ರದಲ್ಲಿ ನಿಮಗೆ ಎಲ್ಲ ಆರು ಘಟಕಗಳನ್ನು ತೋರಿಸಲಾಗಿದೆ. ಮಧ್ಯದಲ್ಲಿರುವುದು ಕೃಷಿ ಬದು, ಬದುಗಳ ನಿರ್ಮಾಣ, ಅದರ ಜೊತೆಗೆ ಪಾಲಿಥಿನ್ ಹೊದಿಕೆ ಕೃಷಿ ಹೊಂಡದ ಮೇಲೆ ಅಳವಡಿಸಿರುವುದು, ಜೊತೆ ಜೊತೆಗೆ ಪಂಪ್ ಸೆಟ್ ಅಳವಡಿಕೆ ಹಾಗೂ ಸೂಕ್ಷ್ಮ ನೀರಾವರಿ ಘಟಕ ಅಳವಡಿಕೆ. ವಿವಿಧ ಅಳತೆಯ ಕೃಷಿ ಹೊಂಡಗಳ ಶೇಖರಣೆಯಾಗುವ ನೀರಿನ ಪ್ರಮಾಣದ ವಿವರ. ಹತ್ತು ಮೀಟರ್ ಉದ್ದ ಅಗಲ ಹಾಗೂ ಮೂರು ಮೀಟರ್ ಆಳ ಹೊಂದಿರುವ ಕೃಷಿ ಹೊಂಡದಲ್ಲಿ ಎರಡು ಲಕ್ಷ ಹತ್ತೊಂಬತ್ತು ಸಾವಿರದ ಲೀಟರ್ಗಳನ್ನು ಸಂಗ್ರಹಿಸಬಹುದು. ಅದೇ ರೀತಿ ಬೇರೆ ಬೇರೆ ಆಯತಾಕಾರ ಅಥವಾ ಬೇರೆ ಬೇರೆ ಒಂದು ಸೈಜ್ನ ಹೊಂಡಗಳಲ್ಲಿ ಬೇರೆ ಬೇರೆ ನೀ ಪ್ರಮಾಣವನ್ನು ಸಂಗ್ರಹಿಸಬಹುದು. ಇಪ್ಪತ್ತೊಂದು ಆಳ ಅಗಲ ಮೀಟರ್ಗಳಲ್ಲಿ ಹಾಗೂ ಮೂರು ಮೀಟರ್ ಡೆಪ್ತ್ ಅಥವಾ ಆಳವಿರುವ ಒಂದು ಹೊಂಡದಲ್ಲಿ ಹನ್ನೊಂದು ಲಕ್ಷ ನೀರನ್ನು ಹನ್ನೊಂದು ಲಕ್ಷ ನೀ ಲೀಟರ್ ನೀರುಗಳನ್ನು ಸಂಗ್ರಹಿಸಬಹುದು. ಚಿತ್ರಗಳಲ್ಲಿ ನೀವು ಕೃಷಿ ಹೊಂಡವನ್ನು ಯಾವ ರೀತಿ ಒಂದು ಅಗೆತ ಮಾಡ್ತಾ ಇದ್ದಾರೆ, ಅದರ ಆಕಾರ, ಸ್ಲೋಪನ್ನು ಯಾವ ರೀತಿ ಕೊಡ್ತಾರೆ ಎಲ್ಲವನ್ನ ನೋಡಬಹುದು. ಈಗ ಸೌಲಭ್ಯಗಳ ಹಾಗೂ ಸಹಾಯಧನಗಳ ವಿವರ. ಮೊದಲನೆಯದಾಗಿ ಕ್ಷೇತ್ರ ಬದು ನಿರ್ಮಾಣಕ್ಕೆ ಸಾಮಾನ್ಯ ಹಾಗೂ ಪ ಸಾಮಾನ್ಯ ವರ್ಗದವರಿಗೆ ಎಂಬತ್ತು ಪ್ರತಿಶತ, ಅಂದರೆ ಎಲ್ಲ ಘಟಕಕ್ಕೆ ಎಂಬತ್ತು ಪ್ರತಿಶತ ಸಾಮಾನ್ಯ ವರ್ಗದವರಿಗೆ ಸಹಾಯಧನ. ಆದರೆ ಇಲ್ಲಿ ಸುತ್ತಲೂ ತಂತಿ ಬೇಲಿಗೆ ಶೇಕಡ ನಲವತ್ತು ಪ್ರತಿಶತ ಹಾಗೂ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಐವತ್ತು ಪ್ರತಿಶತ ಸಹಾಯಧನವನ್ನು ವಿತರಿಸಲಾಗುತ್ತಿದೆ. ಇನ್ನುಳಿದ ಎಲ್ಲ ಘಟಕಗಳಿಗೆ ಎಂಬತ್ತು ಪ್ರತಿಶತ ಸಾಮಾನ್ಯ ವರ್ಗದವರಿಗೆ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಜಾತಿಯವರಿಗೆ ತೊಂಬತ್ತು ಪ್ರತಿಶತ ಒಂದು ಸಹಾಯಧನವನ್ನು ಕೊಡಲಾಗುತ್ತದೆ.
ಇಲ್ಲಿ ಒಂದು ವಿಶೇಷ ಸೂಚನೆ ಏನೆಂದರೆ, ಈ ಕೃಷಿ ಭಾಗ್ಯ ಪ್ಯಾಕೇಜ್ನಲ್ಲಿ ಆರು ಘಟಕಗಳಿದ್ದು ಎಲ್ಲ ಘಟಕಗಳನ್ನು ಕಡ್ಡಾಯವಾಗಿ ಅಳವಡಿಸಿದರೆ ಮಾತ್ರ ರೈತರಿಗೆ ಡಿ ಬಿ ಟಿ ಮೂಲಕ ಸಹಾಯಧನವನ್ನು ಒದಗಿಸುವ ಅವಕಾಶವಿದೆ. ಇಲ್ಲದಿದ್ದರೆ ಇದು ಸಾಧ್ಯವಿಲ್ಲ. ಫಲಾನುಭವಿಯ ಆಯ್ಕೆ. ರೈತರ ಒಟ್ಟು ಸಾಗುವಳಿ ಕ್ಷೇತ್ರದ ಒಂದು ಸರ್ವೆ ನಂಬರ್ನಲ್ಲಿ ಕನಿಷ್ಠ ಒಂದು ಎಕರೆ ಇರಬೇಕು. ಹಿಂದಿನ ಸಾಲುಗಳಲ್ಲಿ ಕೃಷಿ ಭಾಗ್ಯ ಯೋಜನೆ ಅಥವಾ ಯಾವುದೇ ಇತರ ಯೋಜನೆಯಲ್ಲಿ ಕೃಷಿ ಹೊಂಡ ಫಲಾನುಭವಿ ರೈತರು ಆಗಿರಬಾರದು. ಅದರ ಜೊತೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತರಿಗೆ ನಿರ್ದಿಷ್ಟ ಅನುಪಾತದನ್ವಯ ಸಹಾಯಧನವನ್ನು ವಿತರಿಸಲಾಗುವುದು. ಮೊದಲು ಸ್ವೀಕರಿಸಿದ ಅರ್ಜಿಗಳನ್ನು ಮೊದಲ ಆದ್ಯತೆಯ ಅನುಸಾರವಾಗಿ ಪ್ಯಾಕೇಜ್ ಘಟಕಗಳನ್ನು ಅನುಷ್ಠಾನ ಪಡಿಸಲಾಗುವುದು. ಕ್ಷೇತ್ರ ಪರಿಶೀಲನೆಯಲ್ಲಿ ಮಾಡಿ ಅರ್ಹತೆ ಪಡೆದ ಅರ್ಜಿದಾರರನ್ನು ಮಾತ್ರ ಇಲ್ಲಿ ಆಯ್ಕೆ ಮಾಡಲಾಗುವುದು. ರೈತರು ಯಾವ ಯಾವ ದಾಖಲಾತಿಗಳನ್ನು ಇದಕ್ಕೆ ಸಲ್ಲಿಸಬೇಕೆಂದರೆ ಅರ್ಜಿ, ಭಾವಚಿತ್ರ, ಆಧಾರ್ ಪ್ರತಿ, ಪಹಣಿ, ಜಾತಿ ಪ್ರಮಾಣ ಪತ್ರ ಹಾಗೂ ಬ್ಯಾಂಕ್ ಪಾಸ್ಬುಕ್ನ ಪ್ರತಿ. ಇಲ್ಲಿ ಪ್ರತಿಯೊಂದು ಒಂದು ಘಟಕದ ಏನು ಉದ್ದೇಶವಿದೆ, ಯಾವ ಥರ ಮಾಡ್ಕೋಬೋದು ಅನ್ನೋದನ್ನು ಸವಿಸ್ತಾರವಾಗಿ ನೀಡಲಾಗಿದೆ. ನೀವು ಇದನ್ನು ಓದ್ಕೋಬೋದು. ರೈತರ ಜಮೀನಲ್ಲಿ ಬಿದ್ದ ಮಳೆ ನೀರನ್ನು ಪೋಲಾಗದಂತೆ ಅದೇ ಜಮೀನಲ್ಲಿ ಇಂಗಿಸಲು ಹಾಗೂ ಕೃಷಿ ಹೊಂಡದಲ್ಲಿ ಸಂಗ್ರಹಿಸಲು ಅನುವಾಗುವಂತೆ ರೈತರ ಜಮೀನಿನಲ್ಲಿ ಕ್ಷೇತ್ರ ಬದು ನಿರ್ಮಾಣ ಮಾಡುವುದು. ಈ ಬದು ನಿರ್ಮಾಣವನ್ನು ಕ್ಷೇತ್ರ ಬದು ಅಥವಾ ಕಂದಕ ಬದು ನಿರ್ಮಾಣದ ರೀತಿಯನ್ನು ನಿರ್ಮಿಸಲಾಗುವುದು. ಅದೇ ರೀತಿ ಕೃಷಿ ಹೊಂಡ, ಇಲ್ಲಿ ನೀರು ಸಂಗ್ರಹಣೆಗೆ ಎಲ್ಲ ರೀತಿಯ ಮಣ್ಣುಗಳಲ್ಲಿ ಕೃಷಿ ಹೊಂಡ ರಚನೆ ಅನುಕೂಲಕರವಾಗಿರುತ್ತದೆ. ಉಪಚರಿಸಲ್ಪಟ್ಟ ಕೃಷಿ ಯೋಗ್ಯ ಜಮೀನಿನಿಂದ ದಾರಿಗಳಲ್ಲಿ ಹರಿಯುವ ಹೆಚ್ಚುವರಿ ಮಳೆಯ ನೀರನ್ನು ಆಯ್ದ ಸ್ಥಳದಲ್ಲಿ ಹೊಂಡ ತೆಗೆದು ಜಲ ಸಂಗ್ರಹಣೆ ಮಾಡಬಹುದು. ಸಂಗ್ರಹಣೆಯಾದ ಮಳೆ ನೀರನ್ನು ಬೆಳೆಗಳಿಗೆ ಸಂದಿಗ್ಧ ಹಂತದಲ್ಲಿ ರಕ್ಷಣಾತ್ಮಕ ನೀರಾವರಿಗಾಗಿ ಬಳಸಿಕೊಳ್ಳಬಹುದು. ಮಳೆ ವಿಫಲವಾದಾಗ ಅಥವಾ ಬರ ಬಂದಾಗ ಕೃಷಿ ಹೊಂಡದಲ್ಲಿ ಎರಡುನೂರ ಐವತ್ತು ಘನ ಮೀಟರ್ ನೀರು ಸಂಗ್ರಹಣೆ ಆಗಿದ್ದರೆ ಸೂಕ್ಷ್ಮ ನೀರಾವರಿಯಿಂದ ಒಂದು ಹೆಕ್ಟೇರ್ ಪ್ರದೇಶದ ಬೆಳೆಗೆ ಒಮ್ಮೆ ರಕ್ಷಣಾತ್ಮಕ ನೀರಾವರಿಯನ್ನು ನೀಡಬಹುದಾಗಿದೆ. ಮಣ್ಣಿನ ವಿಧದ ಅನುಸಾರ ನೀರು ಸಂಗ್ರಹಣಾ ಕ್ರಮಗಳ ವಿವಿಧ ರಚನೆಗಳ ಗಾತ್ರ ಹಾಗೂ ಘಟಕ ವೆಚ್ಚದನ್ವಯ ಬೇರೆ ಬೇರೆ ರೈತರಿಗೆ, ಅಂದರೆ ಸಾಮಾನ್ಯದವರಿಗೆ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಬೇರೆ ಬೇರೆ ಸಹಾಯಧನವನ್ನು ನೀಡಲಾಗುವುದು. ಸಿಲ್ಟ್ ಟ್ರ್ಯಾಪ್ ಅಥವಾ ಪೈಪ್ ಇನ್ಲೆಟ್ ಔಟ್ಲೆಟ್ಗಳು ಹೊಂಡದ ಒಳ ಅಳತೆ ಹಾಗೂ ಕೃಷಿ ಹೊಂಡದ ಸುತ್ತಲಿನ ಬದು ನಿರ್ಮಾಣ ಬರ್ಮ್ಗಳನ್ನು ಅಳವಡಿಸಿಕೊಳ್ಳುವುದು ಸಹ ಇಲ್ಲಿ ಕಡ್ಡಾಯವಾಗಿದೆ.
ಮುಂದಿನದೊಂದೆಂದರೆ ಕೃಷಿ ಹೊಂಡ ನಿರ್ಮಿಸಲು ಸ್ಥಳದ ಆಯ್ಕೆ. ಇಳಿಜಾರಿಗೆ ಸೂಕ್ತವಾದ ಕೃಷಿ ಹೊಂಡ ನಿರ್ಮಿಸಲು ಸ್ಥಳ ಆಯ್ಕೆ ಮಾಡುವುದು ಕಡ್ಡಾಯವಾಗಿದೆ. ರೈತರು ಸ್ವತಃ ಕೃಷಿ ಹೊಂಡವನ್ನು ನಿರ್ಮಿಸಿಕೊಳ್ಳತಕ್ಕದ್ದು. ಪೈಪ್ ಇನ್ಲೆಟ್ ಔಟ್ಲೆಟ್ ಅಂದರೆ ಒಂದು ಸಿಲ್ಟ್ ಟ್ರ್ಯಾಪನ್ನು ಅಳವಡಿಸಿಕೊಳ್ಳುವುದು ಕಡ್ಡಾಯವಾಗಿದೆ. ಇಲ್ಲಿ ಏಳು ಪಾಯಿಂಟ್ ಐದು ಮೀಟರ್ ಉದ್ದದ N P two R C C pipe ಅಂದರೆ ಒಂದು ಸಿಮೆಂಟ್ ಪೈಪ್ಗಳನ್ನು ಅಳವಡಿಸಿಕೊಳ್ಳಬೇಕು. ಎರಡು ಪೈಪ್ಗಳನ್ನು ಅಳವಡಿಸಿಕೊಳ್ಳಬೇಕು. ಪಾಲಿಥಿನ್ ಹೊದಿಕೆ ಇದರಲ್ಲಿ ನಿಮಗೆ ಎರಡು ತರಹದ ಜಿ ಎಸ್ ಎಮ್ ಇರುವ, ಅಂದರೆ ದಪ್ಪವಿರುವ ಹಾಗೂ ಸ್ವಲ್ಪ ತೆಳ್ಳಗೆ ಇರುವ ಪಾಲಿಥಿನ್ ಹೊದಿಕೆಗಳನ್ನು ಹಾಕಿಸಿಕೊಳ್ಳಲು ಅವಕಾಶವಿದೆ. ಇದರ ಜೊತೆ ವಿವಿಧ ನಮೂನೆಗಳನ್ನು, ಅಂದರೆ ನೀವು ಹಂತ ಹಂತವಾಗಿ ಕೃಷಿ ಹೊಂಡ ಆದ ನಂತರ ಪಾಲಿಥಿನ್ ಹೊದಿಕೆ ಅಳವಡಿಸಿಕೊಂಡ ನಂತರ, ಬೇಲಿಯನ್ನು ಹಾಕಿಕೊಂಡ ನಂತರ, ಅದೇ ರೀತಿ ಸಿಲ್ಟ್ ಟ್ರ್ಯಾಪ್ ಮಾಡಿಕೊಂಡ ನಂತರ ಒಂದು ಒಂದು ಹಂತದಲ್ಲಿ ನೀವು ನಮೂನೆಗಳನ್ನು, ವಿವಿಧ ನಮೂನೆಗಳನ್ನು ಸಿಗ್ನೇಚರ್ ಅಥವಾ ಸಹಿ ಮಾಡಿ ಇಲಾಖೆಗೆ ಸಲ್ಲಿಸುವುದು ಕಡ್ಡಾಯವಾಗಿದೆ. ಇದರಿಂದ ನಿಮಗೆ benefit D B T direct benefit transfer ಅಥವಾ ಸಹಾಯಧನ ನೀಡುವಲ್ಲಿ ಸಹಕಾರಿಯಾಗಿದೆ. ಇವೆಲ್ಲ ನಿಮಗೆ ಬೇಕಾಗಿರುವ ಒಂದು ಪ್ರಮಾಣ ಪತ್ರಗಳು, ಸಲ್ಲಿಸಬೇಕಾದ ಪ್ರಮಾಣ ಪತ್ರಗಳು ಇವು ನಿಮಗೆ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಲಭ್ಯವಾಗಿರುತ್ತವೆ. ಅದೇ ರೀತಿ diesel, petrol, solar pump set ಇವುಗಳನ್ನು ನೀವು ಬೇರೆ ಬೇರೆ ಯೋಜನೆಗಳಲ್ಲೂ ಕೂಡ ತೆಗೆದುಕೊಳ್ಳಬಹುದು. ಯಾವ ಥರ ಅಂದರೆ ಕೃಷಿ ಯಾಂತ್ರೀಕರಣ ಯೋಜನೆಯಡಿ ಅಥವಾ ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಸೌರಶಕ್ತಿ ಆಧಾರಿತ ಜಾಲಮುಕ್ತ ನೀರಾವರಿ ಪಂಪ್ಸೆಟ್ ಯೋಜನೆಯಡಿ ಅಥವಾ ಇತರೆ ಇಲಾಖೆಯ ಚಾಲ್ತಿ ಯೋಜನೆಗಳ ಅಡಿಯಲ್ಲಿ ಈ ಒಂದು ಬೆನಿಫಿಟನ್ನು ನೀವು ಪಡ್ಕೋಬೋದು. ಅದಕ್ಕೂ ಸಹ ನೀವು ಅನುಬಂಧ ಹಾಗೂ ಪ್ರಮಾಣ ಪತ್ರಗಳನ್ನು ನೀಡತಕ್ಕದ್ದು. ಈಗ ಒಂದು ಮಹತ್ವದ ಘಟ್ಟ ಏನಂದರೆ ಎಷ್ಟು ಸಹಾಯಧನ ಯಾವುದಕ್ಕೆ ಬರುತ್ತದೆ ಅಂತ ಸಾಕಷ್ಟು ರೈತರಿಗೆ ಅನುಮಾನ ಇರ್ತದೆ. ಇಲ್ಲಿ ನೋಡಿ, ಇಲ್ಲಿ ಸಾಮಾನ್ಯ ವರ್ಗದವರಿಗೆ ಹಾಗೂ ಇಲ್ಲಿ ಪರಿಶಿಷ್ಟ ಜಾತಿ ಪಂಗಡದವರಿಗೆ ಒಂದು ಸಹಾಯಧನದ ವಿವರಗಳನ್ನು ನೀಡಲಾಗಿದೆ. ನಾನು ಒಂದು ಉದಾಹರಣೆ ನೀಡಲಿಕ್ಕೆ ಕಪ್ಪು ಮಣ್ಣಿನಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ತರಹದ ನೀವು ಇದನ್ನು ನೋಡ್ಬೋದು, ಟಾರ್ಪೊಲಿನ್ ಹೊದಿಕೆಯನ್ನು ನೋಡ್ಬೋದು. ಒಂದು two fifty G S M, ಇನ್ನೊಂದು four twenty G S M. ನಾವು ಫೋರ್ ಟ್ವೆಂಟಿ ಜಿ ಎಸ್ ಎಮ್ಗೆ ರೈತರು ಎಷ್ಟು ವಂತಿಕೆಯನ್ನು, ಹನ್ನೆರಡು ಉದ್ದ ಹನ್ನೆರಡು ಅಗಲ ಹಾಗೂ ಮೂರು ಮೀಟರ್ ಅಳತೆ ಇರುವ ಒಂದು ಕೃಷಿ ಹೊಂಡಕ್ಕೆ ಎಷ್ಟು ಖರ್ಚಾಗ್ಬೋದು ಅನ್ನೋದನ್ನು ಇಲ್ಲಿ ನೋಡೋಣ.
ಇಲ್ಲಿ ನೋಡಿ, ಫೀಲ್ಡ್ ಬಂಡಿಂಗ್ ಅಂದರೆ ಕ್ಷೇತ್ರ ಬದ್ದು ನಿರ್ಮಾಣಕ್ಕೆ ಸರ್ಕಾರದಿಂದ ಐದು ಸಾವಿರದ ಮುನ್ನೂರ ನಲವತ್ತೊಂದು ರೂಪಾಯಿಯ ಒಂದು ಸಾಮಾನ್ಯ ವರ್ಗದವರಿಗೆ ಸಹಾಯಧನವಿದೆ. ಅದೇ ರೀತಿಯೆಲ್ಲ ನಿಮಗೆ ಕೃಷಿ ಹೊಂಡಕ್ಕೆ ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನಾರು, ಹಾಗೆ ವಿವಿಧ ಘಟಕಗಳಿಗೆ ಒಂದು ಹನ್ನೆರಡು ಬೈ ಹನ್ನೆರಡು ಕೃಷಿ ಹೊಂಡಕ್ಕೆ ಎಷ್ಟು ಖರ್ಚು ಬರ್ತದೆ ಅಂತ ಈ ಒಂದು ನಿಮಗೆ ಕೋಷ್ಟಕದಲ್ಲಿ ನೀಡಲಾಗಿದೆ. ಅದೇ ರೀತಿ ಹದಿನೆಂಟು ಬೈ ಹದಿನೆಂಟು ಹಾಗೂ ಇಪ್ಪತ್ತೊಂದು ಬೈ ಇಪ್ಪತ್ತೊಂದು ಕೃಷಿ ಹೊಂಡಕ್ಕೆ ಎಷ್ಟು ಖರ್ಚು ಬರ್ಬೋದು, ಅದು ನೀವು ಎರಡುನೂರ ಐವತ್ತು ಜಿ ಎಸ್ ಎಮ್ ಟಾರ್ಪಲಿನ್ ಹೊದಿಕೆಯನ್ನು ಅಳವಡಿಸ್ಕೊಂಡ್ರೆ ಅಥವಾ ನಾಲ್ಕುನೂರ ಇಪ್ಪತ್ತು ಜಿ ಎಸ್ ಎಮ್ನ ಟಾರ್ಪಲಿನ್ ಹೊದಿಕೆಯನ್ನು ಹೊಡ್ ಹಾಕಿಸ್ಕೊಂಡ್ರೆ ಎಷ್ಟು ನಿಮಗೆ ಖರ್ಚು ಬರ್ಬೋದು ಅನ್ನೋದನ್ನು ಗ ಒಂದು ಪೂರ್ಣ ರೀತಿಯಲ್ಲಿ ಈ ಕೋಷ್ಟಕದಲ್ಲಿ ವಿವರವನ್ನು ನೀಡಲಾಗಿದೆ. ರೈತರ ಬಾಂಧವರಿಗೆ ಯಾವುದೇ ರೀತಿಯಲ್ಲಿ ಡೌಟ್ಸ್ ಅಥವಾ ಏನೇ ನಿಮಗೆ ಪ್ರಾಬ್ಲಮ್ ಇದ್ದರೆ ಇದನ್ನು ನೀವು ನೋಡ್ಕೋಬಹುದು. ಹೆಚ್ಚಿನ ಮಾಹಿತಿಗೆ ಕೃಷಿ ಇಲಾಖೆಯನ್ನು ಸಂಪರ್ಕಿಸಿ. ಯಾವುದೇ ಒಂದು ಡೌಟ್ ಇದ್ದರೆ ಇಲ್ಲಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಧನ್ಯವಾದಗಳು. ಕೃಷಿ ಹೊಂಡವನ್ನು ಆದಷ್ಟು ನಿಮ್ಮದೇನಾದರೂ ಜಮೀನಲ್ಲಿ ಯಾವುದೇ ಒಂದು ಸ್ವಲ್ಪ ಬರಡಾದ ಪ್ರದೇಶ ಅಥವಾ ಜೌಳು ಪ್ರದೇಶ ಅಥವಾ ನಿಮಗೆ ಒಂದು ಯೂಸ್ ಇಲ್ಲದೆ ಇರೋ ಜಮೀನಿದ್ದರೆ ಕೃಷಿ ಹೊಂಡವನ್ನು ದಯವಿಟ್ಟು ನಿರ್ಮಿಸಿಕೊಳ್ಳಿ. ಇದರಿಂದ ನಿಮಗೆ ಸಾಕಷ್ಟು ಪ್ರಯೋಜನಗಳಿವೆ. ಧನ್ಯವಾದಗಳು.